Thirty nine rupees, seventy nine rupees T shirt ಇರ್ತಾರೆ. ಹಂಡ್ರೆಡ್ ಆ್ಯಂಡ್ ನೈನ್ ರುಪೀಸ್ ಇದು ಆ್ಯಕ್ಚುಲಿ. ಸೊ ಹೊರಟ್ವಿ. ಇಲ್ಲೇ ನಮ್ಮ ಮನೆ ಹತ್ರನೇ ಇದೆ ಟೆಕ್ಸ್ ಮಾರ್ಟು. ಏನಾದರೂ ಲೈಕ್ ನಿಮಗೆಲ್ಲ ಅಲ್ಲಿ ಕಮ್ಮಿದೆ ಸಿಕ್ಕುತ್ತೆ. ಸೊ ಲಾಸ್ಟ್ ಟೈಮ್ ವೀಡಿಯೋ ಮಾಡೋಕ್ಕೆ ಬಿಟ್ಟಿಲ್ಲ, ಈ ಸಲ ನೋಡ್ತೀನಿ ವೀಡಿಯೋ ಮಾಡೋಕ್ಕೆ ಬಿಡ್ತಾರೋ ಇಲ್ವೋ ಅಂತ. ಸೊ ಸ್ವಲ್ಪ ಬೇಕಾಗಿತ್ತು ಐಟಮ್ಸ್, ಏನು ತೊಗೋತೀನಿ ಅಂತ ನಾನು ನಿಮಗೆ ತೋರಿಸ್ತೀನಿ. ಸೊ ಗೈಸ್, ಟೆಕ್ಸ್ ಮಾರ್ಟ್ ಹತ್ರ ಬಂದ್ವಿ. ಬ್ಯಾಗು ಏನೇ ಎಕ್ಸ್ಟ್ರಾ ಬ್ಯಾಗ್ ತಂದಿದ್ರೆ ನಾವು ಅದನ್ನ ಆಚೆ ಇಟ್ಬಿಟ್ಟು ನಾವು ಒಳಗಡೆ ಹೋಗಬೇಕಾಗತ್ತೆ. ಸೊ ಎಸ್, ಒಳಗಡೆ ಏನಿದೆ ನೋಡೋಣ ಬನ್ನಿ. ಸೊ ಗೈಸ್, ಒಳಗಡೆ ಈ ಥರ ಇದೆ. ಸೊ ಬೇಬೀಸಿಂದ ಹಿಡಿದು ದೊಡ್ಡೋರ್ವರೆಗೂ ಇದೆ. ನಾನು ನೀವು ನೋಡ್ತಾ ಇದ್ದೀರ ಅಕ್ಕಪಕ್ಕ ಟ್ವೆಲ್ ಮಂತ್ಸ್ದು, ಟು ಟು ತ್ರೀ ಇಯರ್ಸ್ದು, ಆರು ತಿಂಗಳದು, ಎಂಟು ತಿಂಗಳದು, ಮೂರಿಂದ ನನ್ನ ಮಗ ಮೂರಿಂದ ನಾಲ್ಕು ವರ್ಷದ್ದು ನೋಡ್ತಾ ಇದ್ದೀವಿ. ಸೊ ನನ್ನ ಮಗ ಎಲ್ಲ ನೋಡಿದ್ವಿ.
ಯಾಕೆ?
ನನ್ನ ಮಗ ಇನ್ನೇನು.
ಶರ್ಟ್ ಯಾವ್ದು ಬೇಕು ಎತ್ಕೊ, ಸೆಲೆಕ್ಟ್ ಮಾಡ್ಕೊ ಬೇಗ ಬೇಗ.
ಸೊ ಅಪ್ಪ ಆಲ್ರೆಡಿ ಸೆಲೆಕ್ಷನ್ ಮಾಡ್ತಿದ್ದಾರೆ ಮಗನಿಗೆ.
ಹಾಂ,
ಏ ಅದು ಬೇಡ, ಆರೆಂಜ್ ಕಲರ್ ನೋಡಿ, ಈ ಟೀ ಶರ್ಟ್ ಚೆನ್ನಾಗಿದೆ ಅನಿಸುತ್ತೆ.
ಈ ಶರ್ಟು
ಹಾಂ, ಅಲ್ಲಿ ಆರೆಂಜ್ ನಿಮ್ಮ ಹತ್ರ ಇದೆಲ್ಲ ಟೀ ಶರ್ಟ್ ಥರ.
ಇದೆ.
ಹಾಂ, ಸೊ ಗೈಸ್, ಆ ಕಡೆ ಹೆಣ್ಮಕ್ಳದಿದೆ ಆ ಕಡೆ ಫುಲ್ಲು. ಸೊ ಈ ಕಡೆ ಫುಲ್ಲು ಗಂಡು ಮಕ್ಳದು, ಯಾವ ವರ್ಷ ಅಂತ ಕೂಡ ಹಾಕಿರ್ತಾರೆ ನೋಡಿ. ಅಲ್ಲೆಲ್ಲ zero to three months, three ಮೂರಿಂದ ಆರು ತಿಂಗಳದು, ಒಂದು ವರ್ಷದ್ದು, ಎರಡು ವರ್ಷದ್ದು ಹಿಂಗೆಲ್ಲ ಇರುತ್ತೆ.
ಇದು ಓಕೆನಾ?
ಸೈಜ್ ತಕ್ಕಂತೆ ಅಪ್ಲೋ ಹಾಕಿರ್ತಾರೆ, ಹೋಗಿ ಚೆಕ್ ಮಾಡ್ಕೋಬೋದು. ಗೈಸ್, ಹಾಗೆ ಸ್ಕೂಲ್ಗೆ ಶೂ ನೋಡೋಣ ಅಂತ ಬಂದ್ವಿ. ಅವ್ರು ಲೇಸ್ ಇರೋದು ಬೇಡ ಅಂದರು, ಲೈಕ್ ಈ ಥರ ಬೇಕು ಅಂತ ಹೇಳಿದ್ದಾರೆ. ಸೊ ಶೂಸ್ ಕಲೆಕ್ಷನ್ ಕೂಡ ಅಷ್ಟೇ ಗೈಸ್, ತುಂಬಾ ಚೆನ್ನಾಗಿದೆ. ಬ್ಯಾಗ್ ಇದೆ. ಆ್ಯಂಡ್ ಇಲ್ಲಿ ನೋಡಿ, ಈಗೆಲ್ಲ ಸ್ಕೂಲ್ ಇನ್ನೇನು ಓಪನ್ ಆಗುತ್ತೆ, ಎಲ್ಲ ಸ್ಟಾಕ್ಸ್ ತಂದು ಹಾಕಿದ್ದಾರೆ ಅನಿಸುತ್ತೆ. ಸೊ ನೋಡಿ, ಚೆನ್ನಾಗಿದೆಯಾ? ಸೊ ಬಿಟ್ಟು ಪಪ್ಪ ಏನು ಮಾಡ್ತೈತೆ ಬಿಲ್ಲಿಂಗನ್ನು? ಏನು ಮಾಡ್ತೈತಪ್ಪ? ಬಿಲ್ಲಿಂಗ್ ಮಾಡಿಸ್ಕೊತೈತಾ? ಶಾಪಿಂಗ್ ಆಯಿತು. ನಮ್ಮ ಯಜಮಾನ್ರು ಅಲ್ಲಿ ಬಿಲ್ಲು ಅದು ಸ್ಟ್ಯಾಂಪ್ ಮಾಡಿಸ್ಕೋತಿದ್ದಾರೆ. ಸುಮೋಕ್ ಇರಮ್ಮ ಗಾಡಿ. ಸೊ ಗೈಸ್, ಈಗ ಶಾಪಿಂಗ್ ಏನೋ ಆಯಿತು. ನೆಕ್ಸ್ಟು ಈಗ ಟೀ ಕುಡಿಯೋಕ್ಕೆ ನಮ್ಮ ಯಜಮಾನ್ರು ಟೀ ಹೇಳ್ಬೇಕೆ. ಇವು ಕ್ಲೋಸ್ ಮಾಡಿಬಿಟ್ಟಿದಾರಲ್ಲ ರೀ ಇದ. ಸೊ ಇವಾಗ ಹೋಗ್ತಾ ಇದ್ದೀವಿ, ಇದೇನಿದು ಪುನೇರಿ ಟೀ ಶಾಪ್ಗೆ. ಇಲ್ಲಿ ಕೂಡ ಚೆನ್ನಾಗಿದೆ, ಎಲ್ಲ ರೀತಿಯ ಸಿಕ್ಕತ್ತೆ ಗೈಸ್. ಇಲ್ಲಿ ಎಲ್ಲ ರೀತಿಯ ಟೀ ಸಿಗುತ್ತೆ, ಬೆಲ್ಲದ್ದು, ಸಕ್ಕರೆದು ಆ್ಯಂಡ್ ಜ್ಯೂಸಸ್.
ತಗೊಳ.
ಹ್ಯಾಪಿ. ಆ್ಯಂಡ್ ಇಲ್ಲಿ ನೋಡ್ತಾ ಇದ್ದೀರಾ, ಸ್ಪೆಷಲ್ ಟೀ, ಜಾಗ್ರಿ ಮತ್ತು black tea, ginger tea, sugar free tea, ಲೆಂತು ತಿಂಡಿ ಕುದ್ಬಿಟ್ಟಿದ್ದಾನೆ, ಒಂದು ಮೂಲೆ ಸೇರಿದ್ದಾನೆ ಈಗ. ಸರ್ ಗೈಸ್, ನನಗೆ ಆನಿಯನ್ ಸಮೋಸ ಇಷ್ಟ more than potato samosa. Guys, ಟೆಕ್ಸ್ಮಾರ್ಟಿಂದ ಏನೇನು ತೊಗೊಂಡು ಬಂದ್ವಿ ಅಂತ ನಾನು ನಿಮಗೆ ತೋರಿಸ್ತೀನಿ. ಸೊ ತುಂಬ Quality ನೀವು ನೋಡ್ತಾ ಇದ್ದೀರಾ, ತುಂಬಾ ಚೆನ್ನಾಗಿದೆ ಗೈಸ್. ಸೊ ಇದೆಲ್ಲ ನಿಮಗೆ ಈ ಪ್ಯಾಂಟು ಬರೀ ಒನ್ ಸೆವೆಂಟಿ ನೈನ್ ರುಪೀಸ್ಗೆ ಸಿಕ್ಕುತ್ತೆ. ಸೊ Quality ವೈಸ್ ತುಂಬ ಚೆನ್ನಾಗಿದೆ. ಮಕ್ಳಿಗಂತೂ variety types of ಏನೋ ಡಿಸೈನ್ಸ್ ಆಗಿರ್ಬೋದು ಅಥವಾ ಬೇರೆ ಬೇರೆ ಕ್ಲಾತ್ ಆಗಿರ್ಬೋದು ಸಿಕ್ಕುತ್ತೆ. ಈವನ್ ದೊಡ್ಡೋರ್ಗಾಗಿರ್ಬೋದು, ಶೂಸು, ಚಪ್ಪಲು ತುಂಬ ಆಲ್ರೆಡಿ ನೀವು ನೋಡಿದ್ದೀರಾ ಅನಿಸುತ್ತೆ. ಸೊ Quality ಮಾತ್ರ ತುಂಬಾ ಚೆನ್ನಾಗಿದೆ, ನನಗಂತೂ ತುಂಬಾ ಇಷ್ಟ ಆಯಿತು. ಸೊ ನಾವು ಅವಾಗವಾಗ ಲೈಕ್ ಏನಾದರೂ ಲೈಕ್ ಮಗುಗೆ ಬನಿಯನ್ ಆಗಿರ್ಬೋದು, like inner wear, casual dresses ಬೇಕು ಅಂತಂದರೆ ನಾನು ನಾವು ಹತ್ರ ಇರೋ ಟೆಕ್ಸ್ಮಾರ್ಟ್ಗೆ ಹೋಗ್ತಾಯಿದ್ದೀರಿ. ನೋಡಿ, ಇದು ಎಪ್ಪತ್ತೊಂಬತ್ತು ರೂಪಾಯಿ. ಸೊ ಏನಿದೆ ಎಪ್ಪತ್ತೊಂಬತ್ತು ರೂಪಾಯಿ ಅಂತಂದರೆ, ಇದು ಬರೀ ಎಪ್ಪತ್ತೊಂಬತ್ತು ರೂಪಾಯಿ. ಆ್ಯಂಡ್ ಏನು ಗೊತ್ತಾಯಿತು, ಇದು just T shirt guys, quality wise ತುಂಬಾ ಚೆನ್ನಾಗಿದೆ. ಸೊ ಕಲರ್ ಹೋಗೋದಿಲ್ಲ, ಹರಿಯೋದಿಲ್ಲ ಆ್ಯಂಡ್ ಟ್ರಸ್ಟೆಡ್ ಟೆಕ್ಸ್ಮಾರ್ಟ್ ಅಂತಲೇ ಹೇಳ್ಬೋದು. ಸೊ ನೋಡ್ತಾ ಇದ್ದೀರಾ ಕಲರ್ಸು. ಆ್ಯಂಡ್ ನಮಗೆ ಅಲ್ಲಿ ಏನು ಸಿಕ್ಕ ತುಂಬಾ ಚೆನ್ನಾಗಿದೆ ಗೈಸ್. ಎಷ್ಟು ಚೆನ್ನಾಗಿದೆ ಅಂದರೆ ಕ್ಯಾಶುವಲ್ ವೇರ್ಸ್ಗೆಲ್ಲ ಟೆಕ್ಸ್ಮಾರ್ಟ್ ಬೆಸ್ಟ್ ಅನ್ಕೋತೀನಿ. ಸೊ ಇದೇ ಟೀ ಶರ್ಟು ನಾವು ಅಂಗಡಿಗೆ ಹೋದರೆ ಏನಿಲ್ಲ ಅಂದ್ರೂ ಹಂಡ್ರೆಡ್ ಆ್ಯಂಡ್ ಫಿಫ್ಟಿ ರುಪೀಸ್ ಆದರೂ ತೊಗೊಂಡೇ ತೊಗೋತಾರೆ, ಟೂ ಹಂಡ್ರೆಡ್ ಹತ್ರ ಹತ್ರ. Because ಈ ಥರ ಡಿಸೈನ್ ಇದೆ ಮೇಡಮ್, ನೋಡಿ ಈ ಥರ ಡಿಸೈನ್ ಎಲ್ಲಿ ಸಿಕ್ಕುತ್ತೆ ಹಾಗೆ ಹೀಗೆ ಅಂತೆಲ್ಲ ಕಾಗೆ ಹಾರಿಸ್ತಾರೆ. ಸೊ ಯಾ, ನಾನು ನಿಮಗೆ ಹಾಗೆ ಒಂದೊಂದೇ ತೋರಿಸ್ತೀನಿ ಫಸ್ಟು. ಆ್ಯಂಡ್ ಒಂದು ನಿಮಿಷ. ಸೊ ಗೈಸ್, ಮೊದಲಿಗೆ ಇದೊಂದು ಟೀ ಶರ್ಟು. ನನಗೆ ಆ್ಯಕ್ಚುಲಿ ನಿಯೋನ್ ಕಲರ್ಸ್ ಅಂದರೆ ತುಂಬಾ ಇಷ್ಟ. ನನ್ನ ಮಗನ ನಾನು ತೊಗೋಬೇಕು ಅಂತ ಇದ್ದೆ, ಬಟ್ ನನ್ನ ಮಗನಿಗೆ ಇದು ಏನಂತಾರೆ, ಇದನ್ನ ಪ್ಯಾರೆಟ್ ಗ್ರೀನ್ ಅಂತಾರೋ ಇಲ್ಲ ಏನೋ ಗೊತ್ತಿಲ್ಲ, ನಿಯೋನ್ ಕಲರ್ಸ್ ಇದು. ಇದು ನನಗೆ ತುಂಬಾ ಇಷ್ಟ ಆಯಿತು. ಹಾಗಾಗಿ ಇದು ಬ್ರ್ಯಾಂಡ್ಗೆ ಇಷ್ಟು ಅಂತ ಇರುತ್ತೆ, ಬಟ್ ಇಷ್ಟು ಇರೋದಿಲ್ಲ. ಆ್ಯಂಡ್ ಇದು ಟೀ ಶರ್ಟ್ ಸ್ವಲ್ಪ ಜಾಸ್ತಿ ಗೈಸ್, because ಇದು ಯು ಎಸ್ ಪೋಲೋ ಬ್ರ್ಯಾಂಡ್ ಇದು. ಇದು ಸ್ವಲ್ಪ ಕಾಸ್ಟ್ಲಿ ಇದೆ. ಇದು ನಾನು ಮುನ್ನೂರ ಐವತ್ತು ರೂಪಾಯಿ ಕೊಟ್ಟೆ ಈ ಟೀ ಶರ್ಟ್ ಮಾತ್ರ, because Quality ತುಂಬಾ ಚೆನ್ನಾಗಿದೆ ಆ್ಯಂಡು ನೋಡಲಿಕ್ಕೂ ಕೂಡ ಕಲರ್ ತುಂಬ ಚೆನ್ನಾಗಿದೆ. ಆ್ಯಕ್ಚುಲಿ ಕ್ಯಾಮ್ರಾ ಅಷ್ಟೊಂದು ಡ ಜಸ್ಟಿಫೈ ಮಾಡ್ತಿದ್ದೀವಲ್ಲ ಗೊತ್ತಿಲ್ಲ, ಬಟ್ ನನಗಂತೂ ತುಂಬಾ ಇಷ್ಟ ಆಯಿತು. ಸೊ ಇದೊಂದು ತೊಗೊಂಡ್ವಿ, ಇದು ನನ್ನ ನ್ಯಾಪ್ಕಿನ್. ಆ್ಯಂಡ್ ಇದಾದಮೇಲೆ ಇದು ಪುಲ್ ಓವರ್ ತೊಗೊಂಡ್ರಿ, ಸ್ಲೀವ್ಲೆಸ್ದು. ಸೊ ಈಗ ಬೇರೆ ಸ್ಕೂಲ್ ಬೇರೆ ಸ್ಟಾರ್ಟ್ ಆಗ್ತಿದೆ ಗೈಸ್. ಸೊ ಸ್ಕೂಲ್ ಸ್ಟಾರ್ಟ್ ಆಗ್ತಿದೆ, ಒನ್ ಡೇ ಬಂದು ಕಲರ್ ಡ್ರೆಸ್ ಇರುತ್ತೆ, ಹಾಗಾಗಿ ಮಕ್ಳಿಗೆ ಹಾಕಿ ಕಳಿಸ್ಲೇಬೇಕು. ನೋಡಿ, ಒನ್ ಥರ್ಟಿ ರುಪೀಸ್ ಇದೆ ಇದು.
ಸೊ ಇದು pull over T shirt, yellow colour, sleeveless ಇದೆ. ಸೊ ಇದು ಕೂಡ ಬಿಟ್ಟುಗೆ. ಆ್ಯಂಡ್ ಇನ್ನರ್ ವೇರ್ ಒಂದು ತೊಗೊಂಡ್ವಿ, because ಅಲ್ಲಿ ಕಲೆಕ್ಷನ್ಸ್ ಇನ್ನರ್ ವೇರ್ ಒಂದೇ ಕಲರ್ ಇತ್ತು. ಒಂದೇ ಕಲರ್ ಏನಕ್ಕೆ ಅಂದ್ಬಿಟ್ಟು ಒಂದೇ ತೊಗೊಂಡಿದ್ದು. ಜಸ್ಟ್ ಥರ್ಟಿ ನೈನ್ ರುಪೀಸ್, ನಲ್ವತ್ತು ರೂಪಾಯಿ ಇದೆ. Quality ಕೂಡ ತುಂಬಾ ಚೆನ್ನಾಗಿದೆ. ಸೊ ನೋಡ್ತಾ ಇದ್ದೀರಾ, ತುಂಬ ಸಾಫ್ಟಾಗಿದೆ. ಆ್ಯಂಡ್ ಒಂದು ತೊಗೊಂಡ್ವಿ. ಆ್ಯಂಡ್ ಇದು ಆದಮೇಲೆ ನೆಕ್ಸ್ಟು ನಾವು ತೊಗೊಂಡಿದ್ದು ಪ್ಯಾಂಟು ತೊಗೊ ಇದು ಕೂಡ ಟೀ ಶರ್ಟ್ ಗೈಸ್. ಸೊ ಇದು ಕೂಡ ಎಷ್ಟಿದು ಬೇರೆ ನೋಡಿ, seventy nine rupees T shirt. ನೋಡಿ ಯಾವ ಥರ ಇದೆ ಗೈಸ್. ನೀವು ನಂಬ್ತೀರೋ ಇಲ್ವೋ, Quality ಮಾತ್ರ ತುಂಬಾ ಚೆನ್ನಾಗಿದೆ. ನಾನು ಎಷ್ಟು ಹೇಳಿದ್ರು ಕೂಡ ಕಮ್ಮಿನೇ. ಸೊ ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ಸೆವೆಂಟಿ ನೈನ್ ರುಪೀಸ್ ಮತ್ತು ವರ್ತ್ ಇದೆ. ಸೊ ಇದಾದಮೇಲೆ ನೆಕ್ಸ್ಟು ಒಂದು ಪ್ಯಾಂಟ್ ತೊಗೊಂಡ್ವಿ ಗೈಸ್. ಇದು ಪ್ಯಾಂಟು ಡೈಲಿ ವೇರ್ಗೆ ಅಂತ ತೊಗೊಂಡ್ವಿ, because ಮಕ್ಕಳು ಬೆಳೀತಾ ಇರ್ತಾರೆ. ಹಂಡ್ರೆಡ್ ಆ್ಯಂಡ್ ನೈನ್ ರುಪೀಸ್ ಇದು ಆ್ಯಕ್ಚುಲಿ. ಸೊ ಮಕ್ಕಳು ಬೆಳೀತಾ ಇರ್ತವೆ ಆ್ಯಂಡ್ ಎಷ್ಟು ಬೇಗ ಬೆಳೀತಾರೆ ಅಂತಲೇ ಗೊತ್ತಿಲ್ಲ. ಒಂದೇ ಸಲ ದೊಡ್ಡ ಸೈಜ್ ತೊಗೊಳ್ಳೋಣ ಅಂದರೆ ಹಾಕೋ ಟೈಮಲ್ಲಿ ಫುಲ್ ಲೂಸ್ ಲೂಸ್ ಆಗಿರುತ್ತೆ. ಎಷ್ಟು ದಿನ ಅಂತ ಲೂಸ್ ಲೂಸೇ ಹಾಕ್ಕೊಂಡಿರೋಕ್ಕಾಗುತ್ತಲ್ವ? ಸೊ ಯಾ ವರ್ತ್ ಅಲ್ವಾ? ಸೊ ಎಪ್ಪತ್ತೈದು ರೂಪಾಯಿ, ನಲ್ವತ್ತು ರೂಪಾಯಿ, ಮೂವತ್ತು ರೂಪಾಯಿ, ನೂರು ರೂಪಾಯಿ, ಇನ್ನೂರು ರೂಪಾಯಿ. ಸೊ ವರ್ತ್ ಅನಿಸುತ್ತೆ. ಹಾಗಾಗಿ ನಾನು ಪರ್ಚೇಸ್ ಮಾಡಿದ್ವಿ. ಇದೆಲ್ಲ ಆಲ್ಮೋಸ್ಟ್ ಕ್ಯಾಶುವಲ್ ವೇರ್. ಆ್ಯಂಡ್ ನನ್ನ ಹಸ್ಬೆಂಡು ವಾಕಿಂಗ್ ಅಂತ ಹೋಗ್ತಾರೆ. ಸೊ ಹಾಗಾಗಿ ಅದಕ್ಕೋಸ್ಕರ ಒಂದು ಟೀ ಶರ್ಟ್ ತೊಗೊಂಡ್ರು. ಟೂ ಫಿಫ್ಟಿ ರುಪೀಸ್ ಇದೆ ಟೀ ಶರ್ಟ್. ನೋಡ್ತಾ ಇದ್ದೀರಾ, ಆರೆಂಜ್ ಕಲರ್ ನೋಡಿ ಚೆನ್ನಾಗಿದೆ, ಮೆತ್ತಗೂ ಕೂಡ ಇದೆ. ಸೊ ಬೆಳಗ್ಗೆ ಎದ್ದು ವಾಕಿಂಗ್ ಹೋಗ್ತಾರೆ, ಜಾಗಿಂಗ್. ಸೊ ಹಾಗಾಗಿ ಇರಲಿ ಅಂತ ಒಂದು ಟೀ ಶರ್ಟ್ ತೊಗೊಂಡ್ರು. ಆ್ಯಂಡ್ ನಾನು ಒಂದು ಬ್ಲ್ಯಾಕ್ ಲೆಗ್ಗಿನ್ಸ್ ತೊಗೊಂಡೆ ಗೈಸ್. ಆ್ಯಂಡ್ ಇದು ಬಂದು ಜಸ್ಟ್ ಸಾರಿ ಸಾರಿ ಸೊ ಇದು ಬಂದು ಏನು ಹಂಡ್ರೆಡ್ ಆ್ಯಂಡ್ ಫಿಫ್ಟಿನೋ ಏನೋ ಇರಬೇಕು ಅನಿಸುತ್ತೆ. ಇಲ್ಲ, hundred and seventy nine rupees. So quality semi cotton ಅನಿಸುತ್ತೆ, ಇಲ್ಲ ಕಾಟನ್ ಟೈಪ್ ಇದೆ ಇದು. ಸೊ ಬ್ಲ್ಯಾಕ್ ಲೆಗ್ಗಿನ್ ಬೇಕಾಗಿತ್ತು, ಹಾಗಾಗಿ ಇದೊಂದು ತೊಗೊಂಡ್ವಿ. ಆ್ಯಂಡ್ ನನ್ನ ಮಗನಿಗೆ ಒಂದು ಇನ್ನೊಂದು ಪ್ಯಾಂಟ್ ತೊಗೊಂಡೆ, ನೂರ ಎಪ್ಪತ್ತೊಂಬತ್ತು ರೂಪಾಯಿ. ನೋಡಿ, ನೀವು ನೋಡ್ರೇ ಗೊತ್ತಾಗುತ್ತೆ ವೀಡಿಯೋದಲ್ಲೇ Quality ಹೇಗಿದೆ ಅಂದ್ಬಿಟ್ಟು. ಸಾಫ್ಟಾಗಿದೆ, ನೋಡಲಿಕ್ಕೆ ಕೂಡ ಒಂದೊಂದು ಸಲ ರಿಚ್ ವೈಸ್ ಕೂಡ ಲಿಕ್ ಕೊಡುತ್ತೆ. ಸೊ ಆಲ್ಮೋಸ್ಟ್ ಎಲ್ಲ ನೀವು ಕ್ಯಾಶುವಲ್ ವೇರ್ಸ್ ನೀವು ಅಲ್ಲೇ ತೊಗೋಬೋದು. ಆ್ಯಂಡ್ ನಾನೊಂದು ಇದೊಂದು ಶರ್ಟು ತೊಗೊಂಡೆ, ಟೂ ಫಿಫ್ಟಿ ರುಪೀಸ್ ಆ್ಯಕ್ಚುಲಿ ಇದು. ಇದು ಕ್ರಾಪ್ ಶರ್ಟ್ ಇದು, ಇರಲಿ ಅಂತ ತೊಗೊಂಡೆ. ಅಪ್ಪ ಮಗ ಮಾತ್ರ ತೊಗೋತಾ ಇದ್ದಾರೆ, ನಾನು ಮಾತ್ರ ಯಾಕೆ ಸುಮ್ಮನೆ ಬರೋದು ಅಂದ್ಬಿಟ್ಟು ಒಂದು ಶರ್ಟ್ ತೊಗೊಂಡೆ. ಆ್ಯಂಡ್ ಇವರು ಒಂದು ಆಫೀಸ್ ವೇರ್ಗೆ ಅಂತ ಒಂದು ಸಿಂಪಲಾಗಿರೋ ಶರ್ಟ್ ತೊಗೊಂಡ್ರು, three ninety nine actually. So size wise ಕೂಡ ನೋಡಲಿಕ್ಕೆ ಅಲ್ಲಿ ನಿಮಗೆ ಜಾಗ ಇದೆ, ಚೆನ್ನಾಗಿದೆ. ಸೊ ಎಲ್ಲ ಐಟಮ್ಸ್ ಕೂಡ ತುಂಬಾ ಚೆನ್ನಾಗಿದೆ ಗೈಸ್. ಪ್ಲೀಸ್ ಹೋಗಿ ನಿಮ್ಮ ನಿಯರೆಸ್ಟ್ ಯಾವುದಾದ್ರು ಟೆಕ್ಸ್ಟ್ ಮಾಡಿದರೆ ಹೋಗಿ ಟ್ರೈ ಮಾಡಿ. ಸೊ ಎಲ್ಲ ಪ್ರೀಮಿಯಂ Quality ಸಿಗುತ್ತೆ. ಸೊ ಹೋಪ್ ನಿಮ್ಗೆ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಇಷ್ಟ ಆದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಅದಕ್ಕಿಂತ ಮುಂಚೆ ನಾವು ಎಷ್ಟು ಬಿಲ್ ಮಾಡಿದ್ದೀವಿ ಅಂತ ನಾನು ನಿಮಗೆ ತೋರಿಸ್ತೀನಿ. ಸೊ ಟೋಟಲ್ ಮೂರು ಸಾವಿರ ಆಗಿತ್ತು. ಏನೋ ಬ್ಯಾಲೆನ್ಸ್ ಏನಿತ್ತು ಗೊತ್ತಿಲ್ಲ, because ನಾವು ಯೂಶ್ವಲಿ ನಮ್ಮ ನಂಬರ್ ಹೇಳಿ ಪಾಯಿಂಟ್ಸ್ ಆ್ಯಡ್ ಆಗಿರುತ್ತೆ. ಅದರಲ್ಲಿ ನೂರ ಮೂವತ್ತೈದು ರೂಪಾಯಿನ ಕಟ್ ಮಾಡಿ ಎರಡು ಸಾವಿರದ ಎಂಟುನೂರ ಅರವತ್ತ ಐದು ರೂಪಾಯಿ ಆಗಿದೆ. ಸೊ ಜಸ್ಟ್ ಇಷ್ಟಕ್ಕೇ. ಆ ಶೂಸ್ ತೊಗೊಂಡಿದ್ದೆ ಗೈಸ್, ಅವನು ಶೂಸ್ ನಾನು ಎತ್ತಿಟ್ಟಿದ್ದೀನಿ, ಬ್ಲ್ಯಾಕ್ ಶೂಸು ತೊಗೊಂಡಿದ್ದೆ. ಸೊ ಅದೆಲ್ಲ ಸೇರಿ ಇಷ್ಟ ಆಗಿದೆ. ಸೊ ಹೋಪ್ ಇಷ್ಟ ಆಯ್ತು ಅಂತ ಭಾವಿಸ್ತೀನಿ. ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ thank you.